ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಋತ್ವಿಗೆ ತನ್ನದೇ ಆದ ಇಂಟೀರಿಯರ್ ಡಿಸೈನ್ ಕಂಪನಿ ಶುರು ಮಾಡಲು ಹೇಳಿದ ತಪಸ್. ಅಷ್ಟು ದೊಡ್ಡ ಜವಾಬ್ದಾರಿ ತನ್ನಿಂದ ಆಗಬಹುದಾ ಎಂದು ಋತ್ವಿ ಮನದಲ್ಲೇ ಯೋಚಿಸುತ್ತಿರುವಾಗ ಅವಳ ಭುಜದ ಮೇಲೆ ಕೈ ಇಟ್ಟವನು you can do it ಎಂದು ಹುರಿದುಂಬಿಸಿದ. ಅವನ ಕೈ ಹಿಡಿದವಳು ಮುಗುಳ್ನಕ್ಕು ಕಣ್ಣಲ್ಲೇ ತಾನು ಪ್ರಯತ್ನ ಮಾಡುತ್ತೇನೆ ಎಂಬ ಭರವಸೆ ನೀಡಿದಳು. ಕಂಪನಿ ಶುರು ಮಾಡುವ ವಿಷಯವನ್ನು ತನ್ನ ತವರು ಮನೆಯಲ್ಲಿ ತಿಳಿಸಿದಳು. ಎಲ್ಲರೂ ಖುಷಿಪಟ್ಟರು. ಋತ್ವಿ ಈಗ ಸಾಧಾರಣ ಮಧ್ಯಮ ವರ್ಗದ ಹೆಣ್ಣಲ್ಲ, ಮಾಯಾಲಕ್ಷ್ಮಿಯವರ ಏಕೈಕ ಪುತ್ರಿ. ಅವಳಿಗೀಗ ಒಂದು ಮಾತು ಹೇಳಿದರೆ ಎಷ್ಟು ಬೇಕಾದರೂ ಹಣ ಕೊಡುತ್ತಾರೆ ಅವಳ ಮಾವ ಹಾಗೂ ಅಜ್ಜಿ. ಪುಟ್ಟ, ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ನಾವಿದ್ದೀವಿ ನಿನ್ನ ಜೊತೆ ಎಂದ ಚಂದ್ರಕಾಂತ್ರವರ ಕಡೆಗೆ ನೋಡಿದವಳು, ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಅಗತ್ಯ, ಆದರೆ ಹಣದ ವಿಷಯದಲ್ಲಿ ಆ ಸಹಕಾರ ಬೇಡ ಮಾವ. ನಾನು ಅಹಂಕಾರಿ ಎಂದು ಭಾವಿಸಬೇಡಿ. ನೀವು ಕೊಟ್ಟ ಹಣದಿಂದ ಕಂಪೆನಿ ಸ್ಟಾರ್ಟ್ ಮಾಡಿದರೆ ಅದು ಸರಾಗವಾಗಿ ಆಗುತ್ತದೆ. ಅದರ ಹಿಂದಿರುವ ಕಷ್ಟ ನನಗೆ ತಿಳಿಯುವುದಿಲ್ಲ. ಕಷ್ಟ ತಿಳಿಯದೆ ಸ್ಟಾರ್ಟ್ ಮಾಡಿದ ಕೂಡಲೇ ಕಂಪೆನಿ ಅಭಿವೃದ್ಧಿ ಹೊಂದಿದರೆ ಅದಕ್ಕೆ ಬೆಲೆ ಇಲ್ಲದಾಗುವುದಲ್ವಾ? ನಾನು ನಿಮ್ಮ ಮನಸ್ಸನ್ನು ನೋಯಿಸಿದರೆ ನನ್ನನ್ನು ಕ್ಷಮಿಸಿ ಮಾವ ಎಂದಳು ಋತ್ವಿ. ಕ್ಷಮೆಯೆಲ್ಲ ಕೇಳಬೇಡಮ್ಮ, ನಿನ್ನ ಮಾತು ಅಕ್ಷರಶಃ ಸತ್ಯ. ನೀನು ಮುಂದುವರಿಸು, ನಿನ್ನ ಜೊತೆ ನಾವೆಲ್ಲರೂ ಇದ್ದೀವಿ ಎಂದಾಗ ಮನೆಯವರು ಕೂಡ ತಮ್ಮ ದನಿಗೂಡಿಸಿದರು. ಋತ್ವಿಗೆ ತನ್ನ ಕಂಪೆನಿ ಶುರು ಮಾಡಲು ಬೇಕಾದ ಕಟ್ಟಡವನ್ನು ಹುಡುಕುತ್ತಿದ್ದರು. ಆಗ ತಪಸ್ನ ಸ್ನೇಹಿತ ಕೀರ್ತನ್ ಕರೆ ಮಾಡಿ ವಿಷಯ ತಿಳಿಸಿದ. ನನ್ನ ಅಪ್ಪನ ಫ್ರೆಂಡಿನ ಬಿಲ್ಡಿಂಗ್ ಇದೆ, ನಾಳೆ ನಾವಿಬ್ಬರು ಹೋಗಿ ನೋಡೋಣ, ಆಮೇಲೆ ನಮಗೆ ಅಂಕಲ್ ಜೊತೆ ಮಾತಾಡೋಣ ಎಂದಾಗ ಸರಿ ಎಂದವ ಕರೆ ತುಂಡರಿಸಿದ. ಮರುದಿನ ಇಬ್ಬರು ಹೋಗಿ ಕಟ್ಟಡವನ್ನು ನೋಡಿ ಬಂದರು. ತಪಸ್ಗೆ ಇಷ್ಟವಾಯಿತು. ಅದು ಎರಡು ಅಂತಸ್ತಿನ ಕಟ್ಟಡವಾಗಿತ್ತು. ಆ ಕಟ್ಟಡದ ಬಗ್ಗೆ ಎಲ್ಲರೂ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದರು. ಅಲ್ಲಿ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಅವರ ಆತ್ಮ ಅಲ್ಲೇ ಸುತ್ತುತ್ತಿದೆ ಎಂದು. ಹಾಗಾಗಿ ಅದರ ಮಾಲೀಕ ಎಷ್ಟು ಪ್ರಯತ್ನಿಸಿದರೂ ಆ ಕಟ್ಟಡವನ್ನು ಮಾರಲು ಆಗುತ್ತಿರಲಿಲ್ಲ. ಆದರೆ ತಪಸ್ ಅದು ಯಾವುದನ್ನೂ ಲೆಕ್ಕಿಸದೆ ಇದೇ ಕಟ್ಟಡ ಬೇಕು ಎಂದಾಗ ಕಟ್ಟಡದ ಮಾಲೀಕ ಶಿವರಾಮ್ರವರಿಗೆ ಖುಷಿಗೆ ಕಣ್ಣು ತುಂಬಿ ಬಂತು. ನೋಡಿ, ನನಗೆ ನಿಜವಾಗ್ಲೂ ಈ ಬಿಲ್ಡಿಂಗ್ ತುಂಬ ಇಷ್ಟ ಆಯಿತು. ನನ್ನ ಹೆಂಡತಿ ಇಂಟೀರಿಯರ್ ಡಿಸೈನ್ ಕಂಪನಿ ಸ್ಟಾರ್ಟ್ ಮಾಡಲು ಇದೇ ಬಿಲ್ಡಿಂಗ್ ಸೂಕ್ತ. ಇದರ ಪೇಂಟಿಂಗ್ ಹಾಗೆ ಇಂಟೀರಿಯರ್ ಅವಳೇ ಮಾಡ್ತಾಳೆ ಎಂದು ತಪಸ್ ಹೇಳಿದಾಗ, ತುಂಬ thanks ಕಣಪ್ಪ, ಈ ಬಿಲ್ಡಿಂಗ್ ಮಾರಲು ಐದು ವರ್ಷದಿಂದ ಪ್ರಯತ್ನ ಮಾಡ್ತಿದ್ದೀನಿ, ಆಗಲೇ ಇಲ್ಲ. ಆ ದೇವರೇ ನನ್ನ ಕಷ್ಟ ನೋಡಿ ನಿನ್ನ ಕಳಿಸಿದಾನೆ ಅನಿಸುತ್ತೆ. ಆದರೆ ಒಂದು ಸಾರಿ ನಿನ್ನ ಹೆಂಡತಿಯನ್ನು ಕರ್ಕೊಂಡು ಬಾ, ಅವಳಿಗೂ ಇಷ್ಟ ಆದರೆ ಆಮೇಲೆ ನೋಡೋಣ ಎಂದರು. ಸರಿ ಸರ್, ಹಾಗೆ ಆಗಲಿ. ತಪಸ್ ಮನೆಗೆ ಬಂದವನೇ ನಡೆದ ವಿಷಯವನ್ನು ತನ್ನ ಮನೆಯಲ್ಲಿ ವರದಿ ಒಪ್ಪಿಸಿದ. ಋತ್ವಿ ತುಂಬ ಖುಷಿಪಟ್ಟಳು. ಆದರೆ ಹಣ ಹೊಂದಿಸಬೇಕಲ್ವಾ ಎಂದು ಚಿಂತಿಸುತ್ತಿರುವಾಗ ಚಂದ್ರಕಾಂತ್ರವರ ಕರೆ ಬಂತು. ಹೇಳಿ ಮಾವ, ಪುಟ್ಟ ಕಂಪನಿಗೆ ಬಿಲ್ಡಿಂಗ್ ನೋಡಿದ್ಯಾ? ಹ್ಞೂ ಮಾವ, ತಪಸ್ ನೋಡಿದ್ದಾರೆ. ನಾಳೆ ನಾನು ಒಂದ್ಸಾರಿ ನೋಡಿ ಬರ್ತೀನಿ. ಹೌದಾ, ಹಣಕ್ಕೇನು ಮಾಡ್ತೀಯಾ? ಅದು ಬ್ಯಾಂಕ್ನಿಂದ ಸಾಲ ಪಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೊಂದು ಮಾತು ಹೇಳಲಾ, ದಯವಿಟ್ಟು ಬೇಜಾರು ಮಾಡಬೇಡ.
ಇಲ್ಲ ಮಾವ, ಅದೇನಂತ ಹೇಳಿ. ನಿನಗೆ ಹಣ ನಾನು ಕೊಡ್ತೀನಿ. ನಿನ್ನ ಕಂಪನಿ ಲಾಭ ಬಂದ ಮೇಲೆ ನನಗೆ ವಾಪಸ್ ಕೊಡುವಂತೆ. ಬಡ್ಡಿ ಮಾತ್ರ ಬೇಡ, ಅಸಲು ಮಾತ್ರ ವಾಪಸ್ ಕೊಡು, ಏನಂತೀಯಾ? ಸ್ವಲ್ಪ ಹೊತ್ತು ಯೋಚಿಸಿದವಳೇ ಅವಳಿಗೂ ಅವರ ಮಾತು ಸರಿ ಎನಿಸಿ ಸರಿ ಮಾವ ಎಂದಳು. ಮರುದಿನ ತಪಸ್ ಜೊತೆಗೆ ಹೋಗಿ ಕಟ್ಟಡವನ್ನು ನೋಡಿದಳು. ಅವಳಿಗೆ ಇಷ್ಟವಾಯಿತು. ಸರ್, ನಮಗೆ ಬಿಲ್ಡಿಂಗ್ ಇಷ್ಟವಾಯಿತು, ಮುಂದಿನ ಪ್ರೊಸೀಜರ್ ಹೇಗೆ ಅಂತ ಹೇಳಿ. ಸರಿ ನಮ್ಮ, ಇಪ್ಪತ್ತೈದು ಲಕ್ಷ ಆದರೂ ಬೇಕು ಅಂತಿತ್ತು, ಆದರೆ ನಿಮ್ಗೆ ಇಪ್ಪತ್ತ್ಮೂರು ಲಕ್ಷಕ್ಕೆ ಮಾರ್ತಾ ಇದ್ದೀನಿ. ಎರಡು ವಾರ ಕಳೆದು ನಿನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ತೀನಿ, ಬರುವಾಗ ಫುಲ್ ಅಮೌಂಟ್ ತರಬೇಕು. ಸರಿ ಸರ್, ಹಾಗೆ ಆಗಲಿ ಎಂದವಳು ತಪಸ್ ಜೊತೆ ಮನೆಗೆ ಹೊರಟಳು. ತದನಂತರ ಚಂದ್ರಕಾಂತ್ರವರಿಗೆ ಕರೆ ಮಾಡಿ ವಿಷಯವನ್ನು ಅರುಹಿದಳು. ಅವರು ಮೂವತ್ತು ಲಕ್ಷ ರೂಪಾಯಿ ಕೊಡುತ್ತೇನೆ ಎಂದರು. ಯಾಕೆಂದರೆ ಕಟ್ಟಡವನ್ನು ಖರೀದಿಸಿದ ಬಳಿಕ ಅದರ ಒಳವಿನ್ಯಾಸದ ಕೆಲಸ ಇರುತ್ತದೆ ಹಾಗೂ ಕೆಲವು ಕೆಲಸದವರು ಬೇಕಲ್ವಾ. ಋತ್ವಿ ಕೂಡ ಸಮ್ಮತಿಸಿದಳು. ಚಂದ್ರಕಾಂತ್ರವರಿಂದ ಹಣ ಪಡೆದವಳು ಶಿವರಾಮ್ರವರು ಹೇಳಿದ ದಿನಾಂಕದಂದು ಅವರಿಗೆ ಹಣ ಕೊಟ್ಟಳು. ಅವಳ ಹೆಸರಿಗೆ ಕಟ್ಟಡವನ್ನು ರಿಜಿಸ್ಟರ್ ಮಾಡಿದರು. ಇನ್ನವಳಿಗೆ ಒಳವಿನ್ಯಾಸದ ಕೆಲಸಗಳು ಪ್ರಾರಂಭಿಸಬೇಕಿತ್ತು. ಒಬ್ಬಳೇ ಎಲ್ಲವನ್ನೂ ಸಂಭಾಳಿಸುವುದು ಕಷ್ಟ. ಮನೆಯವರೊಂದಿಗೆ ಈ ವಿಷಯದ ಬಗ್ಗೆ ಮಾತನಾಡಿದಾಗ ಮಾಯಾರವರು, ಗೌರಿಯವರು, ಸೌಮ್ಯರವರು, ರೋಹಿಣಿಯವರು ಹಾಗೂ ರಾಜಲಕ್ಷ್ಮಿಯವರು ಕೂಡ ತಾವು ಸಹಾಯ ಮಾಡುವುದಾಗಿ ತಿಳಿಸಿದರು. ಎಲ್ಲರ ಸಹಾಯ ಸಹಕಾರದಿಂದ ಒಂದು ತಿಂಗಳಿನಲ್ಲೇ ಆ ಕಟ್ಟಡವನ್ನು ಕಂಪನಿಯಾಗಿ ಪರಿವರ್ತಿಸಿದಳು. ಈಗ ಅವಳ ಕಂಪನಿಗೆ ಒಂದು ಹೆಸರಿನ ಅವಶ್ಯಕತೆ ಇತ್ತು. ಎಲ್ಲರೂ ಒಂದೊಂದು ಹೆಸರನ್ನು ಸೂಚಿಸಿದರು. ಅದು ಯಾವುದೂ ಅವಳಿಗೆ ಇಷ್ಟವಾಗಲಿಲ್ಲ. ಕೊನೆಗೆ ಕ್ರಿಯೇಟಿವ್ ಹೋಮ್ ಎಂಬ ಹೆಸರನ್ನು ಇಡಲು ತೀರ್ಮಾನಿಸಿದಳು. ಎಲ್ಲರಿಗೂ ಹೆಸರು ಇಷ್ಟವಾಯಿತು. ಅವಳು ಆ ಕಟ್ಟಡದ ಹಳೆ ಫೋಟೋವನ್ನು ತೆಗೆದಿದ್ದಳು, ಮತ್ತೆ ಈಗಿನ ಫೋಟೋ ಕೂಡ ತೆಗೆದಿದ್ದಳು. ತಪಸ್ ಕ್ರಿಯೇಟಿವ್ ಹೋಮ್ನ ನಾಮಫಲಕ ಸಿದ್ಧಗೊಳಿಸಿದ. ಮಾಯಾರವರ ಕೈಯಿಂದಲೇ ಉದ್ಘಾಟನೆಯನ್ನು ಮಾಡಿಸಿದಳು. ಇನ್ನವಳಿಗೆ ಕಾಂಟ್ರಾಕ್ಟ್ ಸಿಗಬೇಕಾದರೆ ಅವಳ ಕ್ರಿಯೇಟಿವ್ ಹೋಮ್ ಬಗ್ಗೆ ಜಾಹೀರಾತುಗಳನ್ನು ಟಿವಿ ಹಾಗೂ ಇತರ ಮಾಧ್ಯಮದಲ್ಲಿ ಪ್ರದರ್ಶಿಸಬೇಕಾಗಿತ್ತು. ಅದಕ್ಕೂ ಮೊದಲು ತಾನು ಕೆಲವು ಮನೆಗಳ ಇಂಟೀರಿಯರ್ ಮಾಡಿ ಅದರ ಮೊದಲ ಹಾಗೂ ಈಗಿನ ಫೋಟೋವನ್ನು ಜಾಹೀರಾತುಗಳಲ್ಲಿ ಹಾಕಬೇಕು ಅಂದುಕೊಂಡಳು. ಅವಳ ಯೋಚನೆ ಮನೆಯವರಿಗೂ ಹಿಡಿಸಿತು. ಅನಸೂಯರವರು ಮುಂದೆ ಬೆಂಗಳೂರಿನಲ್ಲಿರಲು ತೀರ್ಮಾನಿಸಿದ್ದರಿಂದ ಅವರು ಹಾಗೂ ಅರವಿಂದರವರು ಸೇರಿ ಒಂದು ಮನೆಯನ್ನು ಖರೀದಿಸಿದ್ದರು. ಆ ಮನೆಯ ಒಳವಿನ್ಯಾಸವನ್ನು ಋತ್ವಿ ಮಾಡುತ್ತೇನೆ ಎಂದಾಗ ಅವರು ಸಂತೋಷದಿಂದ ಸಮ್ಮತಿಸಿದರು. ಅವಳು ಅದರ ಒಳವಿನ್ಯಾಸವನ್ನು ಮಾಡಿದ ರೀತಿಗೆ ಎಲ್ಲರೂ ದಂಗಾದರು. ಅಷ್ಟು ಚೆನ್ನಾಗಿ ಮಾಡಿದ್ದಳು. ಇನ್ನೊಂದು ಮನೆ ಯಾವುದು ಎಂದು ಯೋಚಿಸುತ್ತಿರುವಾಗ ಅವಳ ಸ್ನೇಹಿತೆ ನಿಶಿತಾಳ ಕರೆ ಬಂತು. ಅವಳಿಗೆ ಮದುವೆಯಾಗಿ ಈಗ ಒಂದು ವರ್ಷದ ಮಗುವಿದೆ. ಹೀಗೆ ಗೆಳತಿಯರು ಉಭಯ ಕುಶಲೋಪರಿ ಮಾತನಾಡುತ್ತಾ ನಿಶಿತಾ ತಾನು ಹೊಸ ಮನೆ ಕಟ್ಟಿರುವುದಾಗಿಯೂ ಅದಕ್ಕೆ ಇಂಟೀರಿಯರ್ ಮಾಡಲು ಒಳ್ಳೆಯ ಡಿಸೈನರನ್ನು ಹುಡುಕುತ್ತಿರುವುದಾಗಿಯೂ ಹೇಳಿದಾಗ ಲಡ್ಡು ಬಂದು ಬಾಯಿಗೆ ಬಿತ್ತು ಎಂದು ಖುಷಿಯಿಂದ ಕುಣಿದಾಡಿದಳು ಋತ್ವಿ. ತದನಂತರ ತಾನು ಹೊಸದಾಗಿ ಶುರು ಮಾಡಿರುವ ಕ್ರಿಯೇಟಿವ್ ಹೋಮ್ ಬಗ್ಗೆ ತಿಳಿಸಿದಳು. ನಿಶಿತಾ ಕೂಡ ಸಂತೋಷದಿಂದಲೇ ಒಪ್ಪಿಕೊಂಡಳು. ಆ ಮನೆಯ ಒಳವಿನ್ಯಾಸವನ್ನು ಮಾಡಿ ಗೆಳತಿಯ ಮೆಚ್ಚುಗೆಗೆ ಪಾತ್ರಳಾದಳು. ಬಳಿಕ ಆ ಎರಡು ಮನೆಗಳ ಫೋಟೋವನ್ನು ಸೇರಿಸಿ ಜಾಹೀರಾತುಗಳಲ್ಲಿ ನೀಡಿದಳು. ಕಂಪೆನಿ ಶುರು ಮಾಡಿದ ಮೊದಲಿಗೆ ಕಾಂಟ್ರಾಕ್ಟ್ ಸಿಗಬೇಕಾದರೆ ತುಂಬ ಸಾಹಸ ಮಾಡಬೇಕು. ಒಮ್ಮೆ ಸಿಕ್ಕರೆ ಆಮೇಲೆ ಕಂಪೆನಿ ಅಭಿವೃದ್ಧಿ ಹೊಂದುತ್ತದೆ. ಎಷ್ಟು ಬೇಡವೆಂದು ಹೇಳಿದರೂ ಅನಸೂಯರವರು ಹಾಗೂ ನಿಶಿತಾ ತಮ್ಮ ಮನೆಯ ಒಳವಿನ್ಯಾಸ ರಚನೆಗೆ ಅವಳಿಗೆ ಹಣ ನೀಡಿದ್ದರು. ಅವಳು ಆ ಹಣವನ್ನು ಬ್ಯಾಂಕ್ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಿದಳು. ಅವಳ ಕಂಪನಿಯ ಜಾಹೀರಾತು ನೋಡಿ ಒಂದು ಪ್ರಾಜೆಕ್ಟ್ ಅವಳ ಕೈ ಸೇರಿತು. ಎರಡು ಅಂತಸ್ತಿನ ಮನೆಯದು. ಅದರ ಪೇಂಟಿಂಗ್, ಡೆಕೋರೇಷನ್, ಆಮೇಲೆ ಫರ್ನಿಚರ್ ಎಲ್ಲವೂ ಅವಳೇ ಮಾಡಬೇಕಾಗಿತ್ತು. ಮೊದಲ ಪ್ರಾಜೆಕ್ಟ್ ನೋಡಿ ಖುಷಿಪಟ್ಟಳು. ಮೊದಲು ಮನೆ ನೋಡಲು ಹೋದಳು. ಒಂದೊಂದು ಮೂಲೆ ನೋಡುತ್ತಿದ್ದಂತೆ ಅದರ ಬಗ್ಗೆ ಕಲ್ಪನೆ ಮಾಡುತ್ತಾ ಹೋದಳು. ಕೊನೆಗೆ ಒಂದು ತಿಂಗಳ ಕಾಲಾವಧಿಯಲ್ಲಿ ಮನೆಯ ಒಳವಿನ್ಯಾಸವನ್ನು ಪೂರ್ತಿಗೊಳಿಸುವುದಾಗಿ ಹೇಳಿದಳು. ಅದೇ ವೇಳೆಗೆ ಕೆಲಸಕ್ಕೆ ಇಬ್ಬರು ಹುಡುಗಿಯರು ಸೇರಿದರು. ಅವರ ವಿದ್ಯಾಭ್ಯಾಸ ಹಾಗೂ ಅವರ ಕಲೆ ನೋಡಿ ಅವರಿಗೆ ಕೆಲಸ ಕೊಟ್ಟಳು. ಅವರ ಹೆಸರು ಶ್ರುತಿ ಮತ್ತು ಕೀರ್ತಿ. ಸಿಕ್ಕಿರುವ ಪ್ರಾಜೆಕ್ಟ್ ಬಗ್ಗೆ ಹೇಳಿದಳು. ಅವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಅವಳ ಮುಂದೆ ಹೇಳಿದರು. ಎಂದಿಗೂ ಅವಳು ಅವರ ಮೇಲೆ ಆಡಳಿತ ಮಾಡಲಿಲ್ಲ. ಅವರಿಗೆ ಸ್ನೇಹಿತೆಯಂತೆ ಇದ್ದಳು. ಅವರಿಗೂ ಋತ್ವಿ ಎಂದರೆ ತುಂಬ ಪ್ರೀತಿ, ಗೌರವ. ಎರಡು ಅಂತಸ್ತಿನ ಮನೆ. ಮನೆಯ ಒಳಗೆ ಹೋದಾಗ ಮೊದಲಿಗೆ ಹಾಲ್, ಬಲಬದಿಯಲ್ಲಿ ದೇವರ ಕೋಣೆ ಹಾಗೂ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ಬಾತ್ರೂಮ್. ಎಡಬದಿಯಲ್ಲಿ ಡೈನಿಂಗ್ ಹಾಲ್, ಅಡುಗೆ ಕೋಣೆ ಹಾಗೂ ವರ್ಕ್ ಏರಿಯಾದಲ್ಲಿ ವಾಷಿಂಗ್ ಮೆಷಿನ್ ಇಡುವ ಸ್ಥಳ ಮತ್ತು ವಾಶ್ರೂಮ್. ಹಾಲ್ನ ಎದುರುಗಡೆ ಗೋಡೆಯ ಬದಿಯಲ್ಲಿ ಮಹಡಿಯ ಮೆಟ್ಟಿಲು. ಮಹಡಿಯ ಮೆಟ್ಟಿಲೇರಿ ಹೋದರೆ ಚಿಕ್ಕ ಹಾಲ್, ಒಂದು ಬೆಡ್ರೂಮ್, ಅದರಲ್ಲೊಂದು ಚಿಕ್ಕ ಡ್ರೆಸ್ಸಿಂಗ್ ಕೋಣೆ, ಅದಕ್ಕೆ ಅಂಟಿಕೊಂಡಿರುವ ಬಾಲ್ಕನಿ. ಇನ್ನೊಂದು ಬೆಡ್ರೂಮ್, ಅದರಲ್ಲೂ ಒಂದು ಡ್ರೆಸ್ಸಿಂಗ್ ರೂಮ್, ಅಲ್ಲೂ ಅಂಟಿಕೊಂಡು ಬಾಲ್ಕನಿ ಇತ್ತು. ಎರಡು ರೂಮಿನಲ್ಲೂ ಅಟ್ಯಾಚ್ಡ್ ಬಾತ್ರೂಮ್ ಇತ್ತು. ಒಂದು ತಿಂಗಳು ಕಳೆದು ಆ ಮನೆಯನ್ನು ಮಾಲೀಕನಿಗೆ ಒಪ್ಪಿಸಿದಳು. ಮನೆಯಲ್ಲಿ ಒಟ್ಟು ಐದು ಜನ. ವಯಸ್ಸಾದ ತಂದೆ ತಾಯಿ. ತಂದೆ ಅಧ್ಯಾಪಕರಾಗಿದ್ದು ನಿವೃತ್ತಿ ಹೊಂದಿದವರು. ತಾಯಿ ಗೃಹಿಣಿಯಾಗಿದ್ದಾರೆ. ಅವರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಹೆಣ್ಣು ಮದುವೆಯಾಗಿ ಗಂಡನ ಮನೆಯಲ್ಲಿದ್ದಾಳೆ. ಗಂಡು ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ಅವನೇ ಋತ್ವಿಗೆ ಈ ಪ್ರಾಜೆಕ್ಟ್ ಕೊಟ್ಟವನು. ಅವನ ಹೆಂಡತಿ ಗೃಹಿಣಿ ಮತ್ತೆ ಅವರ ಮಗು. ಮನೆ ನೋಡಿದವರಿಗೆ ಅಚ್ಚರಿ, ಅಷ್ಟು ಚೆನ್ನಾಗಿತ್ತು ಮನೆಯ ಒಳವಿನ್ಯಾಸ. ಹಾಲ್ನಲ್ಲಿ ಎರಡು ಮೆತ್ತನೆಯ ಸೋಫಾಗಳನ್ನು ಇಟ್ಟಿದ್ದಳು. ಅದಕ್ಕೆ ಒಪ್ಪುವಂತಹ ಕುಷನ್ಗಳು. ಮುಂದೆ ಟೀಪಾಯ್, ಆಮೇಲೆ ಕಿಟಕಿಗಳಿಗೆ ಮೆರೂನ್ ಬಣ್ಣದ ಕರ್ಟನ್. ಹಾಲ್ಗೆ ಎರಡು ಬಣ್ಣದ ಪೇಂಟ್ ಕೊಟ್ಟಿದ್ದಳು. ಟಿವಿ ಇಡುವ ಜಾಗ ಹಾಗೂ ಅದರ ವಿರುದ್ಧ ಜಾಗಕ್ಕೆ ಕೇಸರಿ ಬಣ್ಣದ ಪೇಂಟ್ ಹಾಗೂ ಈಚೆ ಬದಿ ಬಿಳಿ ಬಣ್ಣದ ಪೇಂಟ್. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಟಿವಿ ಇಡುವ ಜಾಗದಲ್ಲಿ ಸ್ವಲ್ಪ ಮೇಲೆ ಹೂಗಳು ಹಾಗೂ ಅವುಗಳಿಂದ ಹಾರುವ ಚಿಟ್ಟೆಗಳನ್ನು ಡಿಸೈನ್ ಮಾಡಿದ್ದಳು. ಆಮೇಲೆ ಮಹಡಿಯ ಹತ್ತಿರ ಒಂದು ಸ್ಟ್ಯಾಂಡ್, ಅದರಲ್ಲಿ ಸ್ನೇಕ್ ಪ್ಲಾಂಟ್ ಇಟ್ಟಿದ್ದಳು. ಆಮ್ಲಜನಕವನ್ನು ಹೆಚ್ಚಾಗಿ ಉತ್ಪಾದಿಸುವ ಸಸ್ಯವಾದುದರಿಂದ ಹೊರಗಡೆ ಹೋಗಿ ಮಲಿನವಾಯುವನ್ನು ಉಸಿರಾಡಿ ಬಂದವರಿಗೆ ಅಲ್ಲಿ ಶುದ್ಧವಾದ ಗಾಳಿ ಸಿಗುತ್ತಿತ್ತು.
ದೇವರ ಕೋಣೆಗೆ ಬಿಳಿ ಬಣ್ಣದ ಪೇಂಟ್ ಕೊಟ್ಟಿದ್ದಳು. ಮನೆ ಕಟ್ಟುವಾಗಲೇ ಅವರು ದೇವರ ಕೋಣೆ ಹೇಗಿರಬೇಕೋ ಹಾಗೆ ಕಟ್ಟಿಸಿದ್ದರಿಂದ ಋತ್ವಿಗೆ ಅಲ್ಲಿ ಹೆಚ್ಚು ಕೆಲಸವಿರಲಿಲ್ಲ. ನಂತರ ಬೆಡ್ರೂಮ್ಗೆ ತಿಳಿ ನೀಲಿ ಅಂದರೆ ಎಲ್ ಇ ಡಿ ಬಲ್ಬ್ನ ಬಣ್ಣದ ಪೇಂಟ್ ಕೊಟ್ಟಿದ್ದಳು. ಆದುದರಿಂದ ಅಲ್ಲಿ ಹಗಲು ಹೊತ್ತಲ್ಲೂ ಪ್ರಕಾಶಮಾನವಾಗಿತ್ತು ಆ ಕೋಣೆ. ಅಲ್ಲಿ ಗೋಡೆಯಲ್ಲಿ ದಂಪತಿಗಳ ಮದುವೆ ಫೋಟೋ ಹಾಕಿಸಿದ್ದಳು. ಮಂಚದ ಬಲಬದಿಯಲ್ಲಿ ಕಬೋರ್ಡ್ ಇತ್ತು. ಅದರ ಪಕ್ಕದಲ್ಲಿ ಬಾತ್ರೂಮ್. ಅಲ್ಲಿ ರೋಡ್ ಹಾಗೂ ಶ್ಯಾಂಪೂ ಸೋಪ್ ಇಡಲು ಬೇಕಾದ ಸ್ಟ್ಯಾಂಡನ್ನು ಜೋಡಿಸಿದ್ದಳು. ಡೈನಿಂಗ್ ಹಾಲ್ಗೆ ಬಿಳಿ ಬಣ್ಣದ ಪೇಂಟ್ ಹಾಗೂ ಅಡುಗೆ ಕೋಣೆಗೆ ಕೇಸರಿ ಬಣ್ಣದ ಪೇಂಟ್ ಕೊಟ್ಟಿದ್ದಳು. ಅಡುಗೆ ಮನೆ ಆಧುನಿಕ ಸೌಕರ್ಯಗಳನ್ನು ಒಳಗೊಂಡಿತ್ತು. ಮಹಡಿಯ ಮೇಲೆ ಏರುವಾಗ ಅವರ ಹಳೆಯ ಹಾಗೂ ಈಗಿನ ಫೋಟೋವನ್ನು ತೂಗು ಹಾಕಿದ್ದಳು. ಅಲ್ಲಿ ಹಾಲ್ನಲ್ಲಿ ಒಂದು ಸೋಫಾ, ಅದರ ಹಿಂದೆ ಪುಸ್ತಕಗಳನ್ನು ಜೋಡಿಸಿಡಲು ಇರುವ ಸ್ಟ್ಯಾಂಡ್. ಇನ್ನು ಬೆಡ್ರೂಮ್ಗೆ ಕ್ರೀಮ್ ಬಣ್ಣದ ಪೇಂಟ್ ಕೊಟ್ಟಿದ್ದಳು. ಮಂಚ, ಕಬೋರ್ಡ್ ಎಲ್ಲವೂ ಆ ಮಾಲೀಕನೇ ಜೋಡಿಸಿದ್ದ. ಗೋಡೆಯಲ್ಲಿ ಅವರ ಮದುವೆ ಫೋಟೋ ಹಾಗೂ ಮಗುವಿನ ಫೋಟೋ ಹಾಕಿದ್ದಳು. ಒಳಗಡೆ ಇರುವ ಚಿಕ್ಕ ಕೋಣೆ ಡ್ರೆಸ್ಸಿಂಗ್ ರೂಮ್. ಅಲ್ಲಿ ಕನ್ನಡಿ ಹಾಗೂ ಮೇಕಪ್ ವಸ್ತುಗಳನ್ನು ಇಡುವ ಸ್ಟ್ಯಾಂಡನ್ನು ಜೋಡಿಸಿದ್ದಳು. ಆದುದರಿಂದ ರೂಮಿನಲ್ಲಿ ಇಕ್ಕಟ್ಟು ಆಗುತ್ತಿರಲಿಲ್ಲ. ಬಾಲ್ಕನಿಯಲ್ಲಿ ವಿವಿಧ ಥರದ ಸಸ್ಯಗಳು ಹಾಗೂ ಟೇಬಲ್ ಹಾಗೂ ಚೇರನ್ನು ಜೋಡಿಸಿದಳು. ತುಂಬ ಸುಂದರವಾಗಿತ್ತು ಬಾಲ್ಕನಿ. ಇನ್ನೊಂದು ಬೆಡ್ರೂಮ್ ಇದೇ ಥರ ಇತ್ತು. ವ್ಯತ್ಯಾಸ ಇಷ್ಟೇ ಇದ್ದದ್ದು, ಅಲ್ಲಿ ಗೋಡೆಯಲ್ಲಿ ಮನೆಯವರ ಫೋಟೋ ಬದಲಿಗೆ ನಗುತ್ತಿರುವ ಮಗುವಿನ ಚಿತ್ರವಿತ್ತು. ಮನೆಯ ಹೊರಗೆ ಬಿಸ್ಕೆಟ್ ಬಣ್ಣದ ಹಾಗೂ ಕೋಪರ್ ಬಣ್ಣದ ಪೇಂಟ್ ಕೊಟ್ಟಿದ್ದಳು. ಮನೆ ತುಂಬ ಸುಂದರವಾಗಿತ್ತು. ಅವಳು ಹೇಳಿದ್ದಕ್ಕಿಂತಲೂ ಹೆಚ್ಚು ಹಣವನ್ನು ಕೊಟ್ಟರವರು. ಹೀಗೆ ದಿನ ಕಳೆದಂತೆ ಋತ್ವಿಗೆ ಹೊಸ ಹೊಸ ಪ್ರಾಜೆಕ್ಟ್ ಸಿಕ್ಕಿತು. ಕೆಲಸಗಾರರು ಹೆಚ್ಚಿದರು. ಕೆಲಸ ಮಾಡುವಾಗ ಎಲ್ಲರಿಗೆ ಒಟ್ಟಿಗೆ ಬರಲು ಗಾಡಿಯನ್ನು ಖರೀದಿಸಿದಳು. ಅವಳಿಗೆ ಓಡಾಡಲು ಹ್ಯುಂಡೈ ವರ್ನಾ ಕಾರನ್ನು ಖರೀದಿಸಿದಳು. ಅವಳ ಕಂಪನಿಯ ಸಲುವಾಗಿ ನಿರುದ್ಯೋಗಿಗಳಾದ ಕೆಲವು ಯುವಕ ಯುವತಿಯರಿಗೆ ಕೆಲಸ ಸಿಕ್ಕಿತು. ಎರಡು ವರ್ಷಗಳಲ್ಲಿ ಚಂದ್ರಕಾಂತ್ರವರ ಸಾಲ ತೀರಿಸಿದಳು. ನಂತರ ತನ್ನ ಕಂಪನಿಯಿಂದ ಸಿಕ್ಕ ಲಾಭದ ಹಣದಿಂದ ಲಕ್ಷ್ಯ ಟ್ಯೂಷನ್ ಸೆಂಟರ್ ಶುರು ಮಾಡಿದಳು. ಬಡ ಮಕ್ಕಳಿಂದ ಫೀಸ್ ಪಡೆಯದೆ ಉಚಿತವಾಗಿ ಟ್ಯೂಷನ್ ನೀಡುವ ಟ್ಯೂಷನ್ ಸೆಂಟರ್ ಅದು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು, ಹಾಗೆಯೇ ದೇಶಕ್ಕೆ ಗೌರವ ತರಬೇಕು, ಅದೇ ಅವಳ ಆಸೆ ಕನಸು. ಒಂದು ವರ್ಷ ಟ್ಯೂಷನ್ ಸೆಂಟರ್ ನಿರ್ಮಿಸಲು ಸಮಯ ಕೊಟ್ಟಳು. ಟ್ಯೂಷನ್ ಸೆಂಟರ್ ನಿರ್ಮಾಣವಾಗಿ ಎರಡು ವರ್ಷಗಳು ಕಳೆದವು. ಇದರ ಮಧ್ಯೆ ಅನಾಥ ಮಕ್ಕಳನ್ನು ಕಂಡರೆ ಅವಳಿಗೆ ತನ್ನ ಗತ ಜೀವನದ ನೆನಪು ಬಂದು ಅವರನ್ನು ಅನಾಥಾಶ್ರಮಕ್ಕೆ ಸೇರಿಸಿ ಬಿಡುವಿನ ದಿನ ಮನೆಯವರನ್ನು ಜೊತೆಯಲ್ಲಿ ಕರೆದುಕೊಂಡು ಅಲ್ಲಿಗೆ ಹೋಗಿ ಅವರನ್ನು ಭೇಟಿಯಾಗಿ ಅವರ ಜೊತೆ ಸ್ವಲ್ಪ ಸಮಯ ಕಳೆಯುತ್ತಿದ್ದಳು. ಅವಳ ಕನಸು ಈಗ ಪೂರ್ತಿಯಾಗಿದೆ. ಹಳೆ ನೆನಪುಗಳಿಂದ ಹೊರಬಂದವಳು ಕಣ್ಣು ತೆರೆದಾಗ ಪಕ್ಕದಲ್ಲಿದ್ದ ವ್ಯಕ್ತಿಯನ್ನು ಕಂಡು ಅವಳ ಕಣ್ಣುಗಳು ಮಿನುಗಿದವು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.